ಎಲ್ರಿಗೂ ನಮಸ್ಕಾರ. ಆಹಾರ ಆರೋಗ್ಯದ ಕುರಿತಾದ ಈ ಸಂಚಿಕೆಗೆ ಎಲ್ಲರನ್ನೂ ಅತ್ಯಂತ ಆತ್ಮೀಯವಾಗಿ ಸ್ವಾಗತಿಸಿಕೊಳ್ತಾ ನಿಮ್ಮ ಜೊತೆಗೆ ನಾನು ಅಕ್ಷಯ್ ಹೆಗಡೆ ಮೊಳಹಳ್ಳಿ. ಆಹಾರ ಆರೋಗ್ಯ ಎನ್ನುವಂತಹ ಶಬ್ದವನ್ನ ಕೇಳಿದಾಗೆಲ್ಲ ನಮಗೆ ನೆನಪಾಗುವಂತಹ ಬಹು ಮಹತ್ವದ ಹೆಸರು. ನಿವೃತ್ತ ಪ್ರಾಂಶುಪಾಲರಾಗಿ, ಸಂಶೋಧಕರಾಗಿ, ಶಿಕ್ಷಣ ತಜ್ಞರಾಗಿ, ಅದರಲ್ಲೂ PhDಯನ್ನ ಕೇವಲ ಎರಡೇ ಎರಡು ವರ್ಷಗಳಲ್ಲೇ ಮುಗಿಸುವ ಮೂಲಕ ದಾಖಲೆ ನಿರ್ಮಿಸಿದವರು ಡಾಕ್ಟರ್ ಜಿ.ಎಚ್. ಪ್ರಭಾಕರ ಶೆಟ್ಟಿಯವರು. ಅವರೊಂದಿಗೆ ಇದೀಗ ಆಹಾರ ಮತ್ತು ಆರೋಗ್ಯದ ವಿಚಾರವಾಗಿ ಒಂದಷ್ಟು ಹೊತ್ತು ಮಾತಾಡಲಿಕ್ಕಿದ್ದೇವೆ. ಆಹಾರ ಮತ್ತು ಆರೋಗ್ಯ ವಿಶೇಷ ಸಂಚಿಕೆಗೆ ಸ್ವಾಗತ. ನಾನು ಅಕ್ಷಯ್ ಹೆಗಡೆ ಮೊಳಹಳ್ಳಿ. ಇವತ್ತು ಆಹಾರ ಮತ್ತು ಆರೋಗ್ಯದ ಸಂಚಿಕೆಯ ಮುಂದಿನ ಒಂದಷ್ಟು ಮಾಹಿತಿಗಳಿಗಾಗಿ ನಮ್ಮೊಂದಿಗಿದ್ದಾರೆ ಖ್ಯಾತ ಆಹಾರ ತಜ್ಞರಾಗಿರುವಂತಹ ಡಾಕ್ಟರ್ ಜಿ.ಎಚ್. ಪ್ರಭಾಕರ್ ಶೆಟ್ಟಿಯವರು. ಸರ್, ತಮಗೆ ಈ ಸಂಚಿಕೆಗೆ ಸ್ವಾಗತ ಮತ್ತು ನಮಸ್ಕಾರ.
ನಮಸ್ಕಾರ.
ಸರ್, ಈಗ ಏನು ಮೊಟ್ಟೆ ಅನ್ನೋದು ಬಹಳ ಆರೋಗ್ಯಕ್ಕೆ ಒಳ್ಳೆಯದು, ದಿನಕ್ಕೊಂದು ಮೊಟ್ಟೆ ತಿನ್ನಿ ಆರೋಗ್ಯವಾಗಿರಿ ಅನ್ನುವಂಥ ಮಾತುಗಳನ್ನು ಕೇಳ್ತೇವೆ. ಹಾಗೆ ಇತ್ತೀಚಿನ ದಿನಗಳಲ್ಲಿ ಪ್ಲಾಸ್ಟಿಕ್ ಮೊಟ್ಟೆಗಳ ಹಾವಳಿ ಕೂಡ ಹೆಚ್ಚಾಗ್ತಾ ಇದೆ ಅನ್ನುವಂಥ ಮಾಹಿತಿಗಳನ್ನು ನಾವು ಪತ್ರಿಕೆ ಬೇರೆ ಬೇರೆ ಕಡೆಗಳಲ್ಲಿ ಓದ್ತೀವಿ. ಸರ್, ಈ ಮೊಟ್ಟೆ ಆರೋಗ್ಯಕ್ಕೆ ಪೂರಕವ ಮಾರಕವ?
ಖಂಡಿತ ಮೊಟ್ಟೆ ಆರೋಗ್ಯಕ್ಕೆ ಪೂರಕ. ಆದರೆ ನಾವು ಈಗ ತಿನ್ನುವಂಥ ಮೊಟ್ಟೆ ಅಲ್ಲ, ನಾವು ಹಿಂದೆ ತಿಂತಾ ಇತ್ತು ಸಣ್ಣದಿರುವಾಗ. ಆವಾಗ ಅಲ್ಲಿ ನಾಟಿ ಕೋಳಿಗಳು ಇರ್ತಾ ಇದ್ದವು. ಆ ನಾಟಿ ಕೋಳಿ ಸ್ವೇಚ್ಛಾಚಾರವಾಗಿ ತಿರುಗ್ತಾ ಇತ್ತು. ಹೊಲ ಗದ್ದೆ ಅಲ್ಲಿ ಇಲ್ಲಿ ಸಿಕ್ಕಿದ್ದನ್ನು ತಿಂದು, ಆರ್ಗ್ಯಾನಿಕ್ ಇನ್ಆರ್ಗ್ಯಾನಿಕ್ ಏನು ಸಿಗ್ತದೋ ಅದನ್ನೆಲ್ಲವನ್ನು ತಿಂದು ಮೊಟ್ಟೆಯನ್ನು ಇಡ್ತಾ ಇತ್ತು. ಆ ಮೊಟ್ಟೆಗೆ ಜೀವ ಇತ್ತು, ಸತ್ವ ಇತ್ತು. ಅದರಲ್ಲಿ ನಮಗೆ ಬೇಕಾಗುವಂಥ ಎಲ್ಲ ಪೋಷಕಾಂಶ ಮೊಟ್ಟೆಯಲ್ಲಿ ಇದೆ. ಆದ್ದರಿಂದ ಮೊಟ್ಟೆಯನ್ನು ತಿನ್ನಿ ಅಂತ ಆವಾಗ ಸಜೆಸ್ಟ್ ಮಾಡಿದ್ದು. ಆದರೆ ಈಗ ಇತ್ತೀಚಿನ ದಿನಗಳಲ್ಲಿ ನಾವು ತಿನ್ನುವಂಥ ಮೊಟ್ಟೆ ಅದು ಫಾರ್ಮಿನಿಂದ ಬರುವಂಥ ಮೊಟ್ಟೆಗಳು. ನಾವು ತಿನ್ನುವಂಥ ಮೊಟ್ಟೆಗೆ ಜೀವವೇ ಇಲ್ಲ. ಅದನ್ನು ಯಾರೂ ಗಮನಿಸಲಿಲ್ಲ. ಎಲ್ಲೋ ಪೋರ್ಷನ್ ಇದೆ, ಅದು ಎಲ್ಲೋ ಭ್ರೂಣ ಅಂತ, ಅದಕ್ಕೆ ಜೀವವೇ ಇಲ್ಲ. ಯಾಕಂತ ಹೇಳಿದರೆ ಆ ಕೋಳಿಗೆ ತಾನು ಮೊಟ್ಟೆಯನ್ನು ಇಡ್ತೇನೆ ಅನ್ನೋದೇ ಕೋಳಿಗೆ ಗೊತ್ತಿಲ್ಲ. ಆ ಮೊಟ್ಟೆ ಹೇಗೆ ಬರ್ತದೆ ಅಂತ ಹೇಳಿದರೆ, ಕೋಳಿಗೆ ಹಾರ್ಮೋನನ್ನು ಚುಚ್ತಾರೆ. ಆ ಹಾರ್ಮೋನಿನ ಬಲಾತ್ಕಾರದಿಂದ ಒಂದು ಮೊಟ್ಟೆ ಆಕಾರದಲ್ಲಿ ಒಂದು ಹೊರಗೆ ಬರ್ತದೆ. ಅದು ತಿಂದರೆ ನಿಮಗೆ ಸಿಕ್ಕುವಂಥ ಬರೇ ಕೊಲೆಸ್ಟ್ರಾಲ್. ಕೊಲೆಸ್ಟ್ರಾಲ್ ಬಿಟ್ಟರೆ ನಿಮಗೆ ಅದರಲ್ಲಿ ಮತ್ತು ಯಾವುದೂ ಸಿಕ್ಕುವುದಿಲ್ಲ. egg ಹೌದು, egg ದಿವಸಕ್ಕೆ ಒಂದಲ್ಲ 8, 10, 20 ತಿನ್ನುವವರು ಇದ್ದಾರೆ. ಈ body builders, weight lifters, sports man ಅವರೆಲ್ಲ ತುಂಬ ತಿಂತಾರೆ ಮೊಟ್ಟೆಯನ್ನು. ಆಲೋಚನೆ ಏನಂತ, ಮೊಟ್ಟೆ ತಿಂದರೆ ಭಾರಿ ಒಳ್ಳೆಯದು. ಆದರೆ ನಾವು ತಿನ್ನುವಂಥ ಮೊಟ್ಟೆಯಲ್ಲಿ ಜೀವ ಉಂಟಾ ಇಲ್ವೋ? ಮರಿ ಮಾಡುವ ಮೊಟ್ಟೆಯೇ ಬೇರೆ, ಅದು ಬರುವುದಿಲ್ಲ. ಈಗ ನೀವು ಹೇಳಿದ ಹಾಗೆ ಎಲ್ಲಿವರೆಗೆ ಅಂತ ಹೇಳಿದರೆ, ಮಾರ್ಕೆಟಿನಲ್ಲಿ ನೀವು ಹೇಳಿದಿರಿ ಆರ್ಟಿಫಿಷಿಯಲ್ ಪ್ಲಾಸ್ಟಿಕ್ ಮೊಟ್ಟೆ ಸಿಗ್ತದೆ ಅಂತ ಹೇಳಿದ್ರಿ.
ಯಾವ ರೀತಿ ತಯಾರು ಮಾಡ್ತಾ ಇದ್ದಾರೆ ಅಂತ ಹೇಳಿದರೆ, ಆ ಮೊಟ್ಟೆ ಅಸಲಿ ಯಾವುದು ನಕಲಿ ಯಾವುದು ಅಂತ ಹೇಳಿ ನಿಮಗೆ ಹೇಳಲಿಕ್ಕೆ ಆಗೋದಿಲ್ಲ. ನಿಮಗೆ ಆಗಬೇಕಂತಾದರೆ ನೀವು ಮನೆಗೆ ಹೋಗಿ ಅದನ್ನು ಪರೀಕ್ಷೆ ಮಾಡಬೇಕು. ನೀವು ಮಾರ್ಕೆಟಿನಲ್ಲಿ ತಗೊಂಡಂಥ ಮೊಟ್ಟೆಯನ್ನು ಹೋಗಿ ನೀರಿಗೆ ಹಾಕಿ, ನೀರಿಗೆ ಹಾಕಿದಾಗ ಅದು ಮುಳುಗಬೇಕು. ತೇಲಿದರೆ ಅದು ನಕಲಿ. ಅನಂತರ ಮೊಟ್ಟೆಯನ್ನು ಒಡೀರಿ. ನೀವು ಆಮ್ಲೆಟ್ ಮಾಡುವಾಗ ಮೊಟ್ಟೆ ಒಡಿತೀರಲ್ಲ, ಒಡೆದು ಹಾಕಿದವಾಗ ಅದರಲ್ಲಿ ನೀರು ಹಾಕಿ ಹೀಗೆ ಕರಡಿದರೆ ಅದು ಕೂಡಲೇ ಕರಡಬೇಕು, ಅದು ಕದಡಬೇಕು, ನೀರಿನ ಒಟ್ಟಿಗೆ ಸೇರಬೇಕು ಅದು. ಆವಾಗ ಅದು ಕರೆಕ್ಟ್, ಇದು ಅಸಲಿ, ಇಲ್ಲಿ ನಕಲಿ. ಅದರಿಂದ ಬಹಳ ಜಾಗ್ರತೆ ಇರಬೇಕು. ಮೊಟ್ಟೆ ಅಂಥೇಳಿ ನೀವು ಮಾರ್ಕೆಟಿನಲ್ಲಿ ಹೋಗಿ ಮನೆಗೆ ಬಂದು ಟೆಸ್ಟ್ ಮಾಡಿ ಅದನ್ನು ತಿನ್ನುವುದು ಒಳ್ಳೆಯದು.
ಇವತ್ತು ಮೊಟ್ಟೆಯ ಕುರಿತಾಗಿ ಸಾಕಷ್ಟು ವಿಚಾರಗಳನ್ನು ನಮ್ಗೆ ಯಾರಿಗೂ ಗೊತ್ತಿಲ್ಲದೆ ಇರತಕ್ಕಂತಹ ಒಂದು ಅತ್ಯಮೂಲ್ಯವಾದಂತಹ ವಿಚಾರಗಳನ್ನು ನಮ್ಮೊಂದಿಗೆ ಹಂಚಿಕೊಂಡಿದ್ದೀರಿ. ಧನ್ಯವಾದಗಳು ಸರ್, ಕೃತಜ್ಞತೆಗಳು ನಮ್ಮೆಲ್ಲ ವೀಕ್ಷಕರ ಪರವಾಗಿ.
ನಮಸ್ಕಾರ.
ನಮಸ್ಕಾರ.
ನಮಸ್ಕಾರ.